ಬಸ್ ನಿಲ್ದಾಣಕ್ಕಾಗಿ ಜುಂಜರಗುಂಟೆ ಗ್ರಾಮಸ್ಥರ ಅಳಲು, ಜಾಣ ಮೌನ ವಹಿಸಿದ ಜನಪ್ರತಿನಿಧಿಗಳು. ಬಸ್ ನಿಲ್ದಾಣ ಇಲ್ಲದೆ ಪ್ರಯಾಣಿಕರ ಹೈರಾಣು. ಹೌದು, ಇದು ಚಳ್ಳಕೆರೆ ತಾಲೂಕಿನ ಪರಶುರಾಂಪುರ ಹೋಬಳಿ ಕೇಂದ್ರದ ಜುಂಜರಗುಂಟೆ ಗ್ರಾಮಕ್ಕೆ ಸಂಪರ್ಕಿಸುವ ರಸ್ತೆ ಮಾರ್ಗಕ್ಕೆ ಬಸ್ ನಿಲ್ದಾಣವಿಲ್ಲದೆ ಮಳೆಗಾಲದಲ್ಲಿ ಶಾಲಾ ಮಕ್ಕಳು, ವಯೋವೃದ್ಧರು, ಪ್ರಯಾಣಿಕರು ಬಿಸಿಲು ಮಳೆಗಾಲಗಳಲ್ಲಿ ಗಿಡ ಗಂಟೆಗಳ ಆಶ್ರಯ ಪಡೆಯುವಂತಾಗಿದೆ. ಇನ್ನು ತುಂಬಾ ಹಳೆಯದಾದ ಬಸ್ ನಿಲ್ದಾಣ ಕಟ್ಟಡ ಶಿಥಿಲ ವ್ಯವಸ್ಥೆ ತಲುಪಿದ್ದು ಬೀಳುವ ಹಂತದಲ್ಲಿ ಇದೆ. ಇನ್ನು ಮೇಲ್ಛಾವಣಿ ಸಂಪೂರ್ಣವಾಗಿ ಹಾಳಾಗಿದ್ದು ಕಬ್ಬಿಣದ ಕಂಬಿಗಳು ಕಾಣುತ್ತಿವೆ. ಆದರೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಮಾತ್ರ ಜಾಣ ಕುರುಡುತನದಿಂದ ವರ್ತಿಸಿರುವುದು ಈ ಭಾಗದ ಪ್ರಯಾಣಿಕರಿಗೆ ಬೇಸರ ವ್ಯಕ್ತವಾಗಿದೆ. ಪಾವಗಡ ಹಾಗೂ ಚಳ್ಳಕೆರೆ ಮಾರ್ಗವಾಗಿ ದಿನನಿತ್ಯವೂ ಪ್ರಯಾಣಿಸುವ ಪ್ರಯಾಣಿಕರಿಗೆ ತುಂಬಾ ಕಿರಿಕಿರಿಯಾಗಿದ್ದು, ಜುಂಜರಗುಂಟೆ ಗ್ರಾಮಕ್ಕೆ ಸುಮಾರು 2 ಕಿಲೋಮೀಟರ್ ಆಗುತ್ತದೆ. ಇನ್ನು ಶಾಲಾ ಮಕ್ಕಳು, ಪ್ರಯಾಣಿಕರು, ವೃದ್ಧರು ಇದೇ ಮಾರ್ಗವಾಗಿ ಸಂಚರಿಸುವುದರಿಂದ ಮಳೆ ಬಂದ ಸಂದರ್ಭದಲ್ಲಿ ಮರಗಳ ಆಶ್ರಯ ಪಡೆದು ಮನೆಗೆ ಸೇರಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ 5ರಿಂದ 10 ಹಳ್ಳಿಗಳ ಸಂಚಾರ ಮಾರ್ಗ ಇದಾಗಿದ್ದು, ಇಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲದಿರುವುದು ಶೋಚನೀಯ ಎಂದು ಗ್ರಾಮಸ್ಥರಾದ H Raju, C V Rudrappa, D Murthy, Paramesh B ಅಳಲು ತೋಡಿಕೊಂಡಿದ್ದಾರೆ. ಇದೇ ಮಾರ್ಗವಾಗಿ ಸಂಚರಿಸುವ ಜಿಲ್ಲಾ ಉಸ್ತುವಾರಿ ಮಂತ್ರಿ ಡಿ ಸುಧಾಕರ್ ಹಾಗೂ ಸಂಸದ ಗೋವಿಂದ ಎಂ ಕಾರಜೋಳ, ಶಾಸಕ ಟಿ ರಘುಮೂರ್ತಿರವರಿಗೆ ಇಲ್ಲಿನ ಜನರ ಗೋಳು ಕೇಳತಿರದಾಗಿದೆ. ಇನ್ನಾದರೂ ಜನಪ್ರತಿನಿಧಿಗಳು ಇತ್ತ ಕಡೆ ಗಮನ ಹರಿಸಿ ಅತಿ ತುರ್ತಾಗಿ ಬಸ್ ನಿಲ್ದಾಣ ನಿರ್ಮಿಸುವವರೇ ಕಾದು ನೋಡಬೇಕಿದೆ. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ಏನಿಲ್ಲೆಲ್ಲ ಯಾಕೆ ಇಷ್ಟು ಜನ ನಿಂತಿದ್ರಿ ಇಲ್ಲಿ?
ಎಲ್ಲ ದುರಸ್ತಿ ಕಾರಣ ಮಳೆ ಬಂದ್ರೆ.
ಜುಂಜರಗುಂಟೆ ಗ್ರಾಮದ ವಾಸಿಗಳು ನಾವು. ಇಲ್ಲಿ ಸುಮಾರು 15-20 ವರ್ಷ ಆಗಿದೆ ಈ ಒಂದು ತಂಗುದಾಣ ಆಗಿ.
ಹಾ, ಹಾ.
ಎಲ್ಲ ಬಿದ್ದೋಗಿ ಒಂದು 15 ವರ್ಷ ಮೇಲೆ ಆಗಿದೆ.
15, 20, 30 ವರ್ಷ
ಹಾ ಹಾ
ಇಲ್ಲಿ ಸುಮಾರು ಒಂದು 8 ಹಳ್ಳಿ ಜನ ಬಂದು ಈ ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ಸಿಗೆ ಹೋಗಿ ಬರೋದೆಲ್ಲ ಮಾಡ್ತಿದ್ದಾರೆ.
ಅದೇ ಅದೇ
ಆದ ಕಾರಣ ಈಗ ಮಳೆಗಾಲ ಬಂದ್ರೆ
ಜುಂಜರಗುಂಟೆ ಗೇಟಲ್ಲಿ ತಂಗುದಾಣ ತುಂಬಾ ಅವಶ್ಯಕತೆ ಇದೆ.
ಬಹಳ ಪ್ರವಾಸಿಗರಿಗೆ ಇಲ್ಲಿ ಬಹಳ ಇದು ತೊಂದರೆ ಆಗುತ್ತೆ.
ತೊಂದರೆ ಆಗ್ತಾ ಇದೆ. ಓಕೆ ಓಕೆ
ದಯವಿಟ್ಟು ಈ ಒಂದು ಯಾವುದೇ ಇಲಾಖೆಯವರು ಇದನ್ನ ಗಮನಿಸ್ಕೊಂಡು
ಹಾ ಹಾ
ಒಂದು ತಂಗುದಾಣ
ಸಂಬಂಧಪಟ್ಟ ಇಲಾಖೆ
ನಮ್ಮೂರಿಗೆ ಒಂದು ತಂಗುದಾಣ ಮಾಡ್ಕೊಡ್ಬೇಕಾಗಿ ವಿನಂತಿ.
ಮಾಡಿಕೊಡಕ್ಕೆ ಒಂದು ವ್ಯವಸ್ಥೆ,
ಹಾ
ಸಂಬಂಧಪಟ್ಟ ಇಲಾಖೆ ಮಾಡ್ಬೇಕು.
ಸಂಬಂಧಪಟ್ಟ ಇಲಾಖೆಯವರು ಯಾವ್ದೇ ಗ್ರಾಮ ಪಂಚಾಯತ್ಗಳಾಗಲಿ ಗ್ರಾಮ ಒಂದು ಸದಸ್ಯರಾಗ್ಲಿ ಯಾರು ಗಮನಿಸ್ತಾ ಇಲ್ಲ.
ಓಕೆ.
ದಯವಿಟ್ಟು ಇದು ಸಂಬಂಧಪಟ್ಟ ಇಲಾಖೆಯವರು ಇದನ್ನ ಗಮನಿಸ್ಕೊಂಡು
ಒಂದು ತಂಗುದಾಣ
ಹಾ,
ನಮ್ಮೂರಿಗೆ ಒಂದು ತಂಗುದಾಣ
ವ್ಯವಸ್ಥೆ ಮಾಡಿಕೊಡ್ಬೇಕಾಗಿ.
ಅಂದ್ರೆ ಇಲ್ಲಿ ನಿಮಗೆ ಮಳೆ ಬಂದ್ರೆ ಅಥವಾ ಬಿಸಿಲು ಜಾಸ್ತಿ ಇದ್ರೆ ಇಲ್ಲಿ ನಿಲ್ಲಕ್ ಜಾಗ ಇಲ್ಲ ನಿಮಗೆ.
ಮಾಡ್ಕೊಡ್ಬೇಕು.
ಎಲ್ಲ ನೆಲೆ ಇಲ್ದಂಗ ಆಗ್ಬಿಟ್ಟೈತೆ ಇಲ್ಲಿ.
ಹೌದು ಹೌದು.
ಅದೇ ಅದೇ ಹಾ, ಹಾ. ಇದೆಲ್ಲ ಹಾಳಾಗಿದೆ ಕರೆಕ್ಟ್ ನೋಡಿ, ಎಲ್ಲ ಟಾಪ್ ಎಲ್ಲ ಹಾಳಾಗಿದೆ.
ಚಳ್ಳಕೆರೆ ಇದ್ದ ಪಾವಗಡ ಮೇನ್ ರೋಡ್ ಇದು.
ಹಾ ಹಾ ಹಾ
ಹಂಗಾಗಿ ಬಹಳ ಜನ ಬಸ್ಸಿಗೆ ಹೋಗೋದು
ಸುಮಾರು ಜನ ಇಲ್ಲಿ ಬಂದು.
ಈಗ ಏನೋ ಚಿಕ್ಕ ಮಕ್ಕಳು ಅವರು ಯಾರಾದ್ರೂ ಬಂದ್ರೆ ಇಲ್ಲಿ ಉಳ್ಕೊಳ್ಳೋಕ್ ಸಮೇತ ಸಮಸ್ಯೆ ತುಂಬಾ ಇದೆ.
ಬರೋದೆಲ್ಲ ಮಾಡ್ತಾರೆ.
ಹೌದೌದು.
ಓಕೆ ಓಕೆ ಆಯ್ತು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸ್ಬೇಕಂತ ಕೇಳ್ಕೊಳ್ತಾ ಇದೀವಿ.
ಎಲ್ಲ ಗೌರಿಂಗ್ ಮಾಡು,
ಅದು
ಹಾ,
ಅದನ್ನ ಮಾಡು.
ತೋರಿಸಿ ತೋರಿಸಿ ತೋರಿಸಿ.
ಹಾ.